Hi hello good morning, welcome back to my YouTube channel. ನಿನ್ನೆ ಸ್ವಲ್ಪ ತಿಂಡಿ ಮಾಡಿ ಇಟ್ಟು ಹೋಗಿದ್ರು. ಸೊ ಇವತ್ತು ಅದಕ್ಕೆ ಇನ್ನೂ ಒಂದಷ್ಟು ತಿಂಡಿ ಮಾಡಬೇಕು, ಆಗ ಕಂಟಿನ್ಯೂ ಆಗ್ತಾಯಿದೆ. ಅದಕ್ಕೇ ಇವಾಗ ಗಿಫ್ಟ್ ರ್ಯಾಪಿಂಗ್ ಮಾಡ್ತಾವ್ರೆ. ನಿನ್ನೆ ಮಾಡಿಕ್ಕೆ ಹೋಗಿರೋಂತಹ ಎಳ್ಳುಂಡೆ ಮತ್ತು ತಂಬಿಟ್ಟು ಎರಡನ್ನೂ ರಿಟರ್ನ್ ಗಿಫ್ಟ್ಗೆ ಪ್ಯಾಕ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಇವಾಗ ನೀಟಾಗಿ ಕವರ್ಗೆ ಹಾಕಿ ಎರಡು ಉಂಡೆನೂ ಬೌಲ್ಗೆ ಹಾಕಿ ಬ್ಯಾಗ್ ಹಾಕ್ತಾಯಿದ್ದಾರೆ. ರಿಟರ್ನ್ ಗಿಫ್ಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ಬಂದು ಎಳ್ಳು ಕೋನು ಮತ್ತು ಕಡಲೆ ಕೋನು ಇವೆಲ್ಲ ಪ್ರಿಪೇರ್ ಮಾಡಬೇಕು, ಮಾಡ್ತಾಯಿದ್ದಾರೆ. ಸೊ ಇದು ಈ ಥರ ಕೆಲಸಗಳು ಫಂಕ್ಷನಲ್ಲಿ ಒಬ್ಬರ ಕೈಲಾಗಲ್ಲ. ಸೊ ಎಲ್ಲರೂ ಫ್ರೆಂಡ್ಸೇ ಆಗಲಿ ರಿಲೇಟಿವ್ಸ್ ಆಗಲಿ ಎಲ್ಲರೂ ಇದ್ರೇ ಈ ಕೆಲಸಗಳು ಬೇಗ ಬೇಗ ಆಗೋದು. ಸೊ ಈ ಥರ ಬೌಲ್ಗೆ ಹಾಕಿ ಬ್ಯಾಗ್ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀವಿ. ನಮ್ಮ ಅಣ್ಣನ ಮಗನಿಗೆ ಹೇಳ್ತಾ ಇದ್ದೀನಿ ಈ ಥರ ಜೋಡಿಸು ಅಂತ. ಸೊ ಹಾಗಾಗಿ ಕೈ ಕೈಗೆ ಸೇರಿದ್ರೇ ಬೇಗ ಬೇಗ ಕೆಲಸ ಕಂಪ್ಲೀಟ್ ಆಗೋದು, ನೀಟಾಗಿ ಫಿನಿಶಿಂಗ್ ಆಗುತ್ತೆ. ಸೊ ಇವಾಗ ಎಕ್ಸ್ಟ್ರಾ ಇನ್ನೊಂದಷ್ಟು ತಂಬಿಟ್ಟು ಮಾಡಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹಿಟ್ಟಿತ್ತಲ್ಲ, ಸರಿ ಬಂದವ್ರಿಗೆ ಕೊಡೋದಕ್ಕಾಗತ್ತೆ, ಅಂದರೆ ನಮ್ಮ ರಿಲೇಟಿವ್ಸು ಮನೆಯವ್ರಿಗೆ ಕೊಡೋಕ್ಕಾಗತ್ತೆ ಅಂದ್ಬಿಟ್ಟು ಇನ್ನು ಮಿಕ್ಕಿದ್ದ ಉಂಡೆನೂ ಕಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಬಂದು ಎಳ್ಳು ಕೋನ್ ಮಾಡ್ತಾಯಿದ್ದಾರೆ. ಇದು ಮಾಡ್ಬೋದು, ಬಟ್ ಅಂದರೆ ಇದು ಪಾಕ ಬರೋ ಪಾಕ ಮಾಡೋದೇ ತುಂಬ ಕಷ್ಟ. ಸೊ ಹಾಗಾಗಿ ಗೊತ್ತಿರೋ ಕೈಲೇ ಮಾಡಿಸ್ಬೇಕು. ಸೊ ನಮ್ಮ ಅತ್ತಿಗೆ ಮತ್ತು ಆಂಟಿ ಇಬ್ಬರು ಪಾಕಗಳ ನೋಡ್ಕೊಳ್ಳೋದ್ರಲ್ಲಿ ಅವ್ರಿಗೆ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಅವ್ರು ಮಾಡ್ತಾಯಿದ್ದಾರೆ. ಹಾಗೆ ಈ ಕೋನ್ ಬಂದ್ಬಿಟ್ಟು ನೀಟಾಗಿ ಒಳಗೆ ಫಿಲ್ ಆಗಬೇಕು. ಸೊ ನಾ ಈ ಥರ ಸ್ಟೀಲ್ದು ಸ್ಟ್ರಾ ಕೊಟ್ಟಿದ್ದೆ, ಇಲ್ಲಾಂದರೆ ಏನಾಗುತ್ತೆ ಅದು ಒಳಗೆ ಫುಲ್ಲು ಟ್ರಯಾಂಗಲ್ ಶೇಪ್ ಬರಬೇಕಲ್ವ, ಹಾಗಾಗಿ ತುದಿಗೆ ಚೂಪಾಗಿ ಬರಲ್ಲ. ಹಾಗಾಗಿ ಆ ಸ್ಟ್ರಾನಲ್ಲಿ ಮುಂದಕ್ಕೆ ತಳ್ತಾ ಇದ್ದಾರೆ. ಸೊ ಇವಾಗ ಎಕ್ಸ್ಟ್ರಾ ಉಂಡೆಗಳು ಇವತ್ತಿಂದಿದ್ದು. ಸೊ ಇವಾಗ ನಾನು ಬಂದು ತಟ್ಟೆ ಸಾಮಾನಾಗಿ ರೆಡಿ ಮಾಡೋಣ ಅಂತ ಒಂದು ಸೈಡ್ ಕೂತ್ಕೊಳ್ತಾ ಇದ್ದೀನಿ. ಸೊ ಈ ಥರ ಫಿಲಪ್ ಮಾಡಿ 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 ಕೋನ್ಗಳನ್ನ ಹಾಕಿಡ್ತಾರೆ. ಒಂದು ಟೆನ್ ಮಿನಿಟ್ಸು ಇಲ್ಲಾಂದರೆ ಒನ್ ಅವರ್ ಬಿಟ್ಟರೆ ಇನ್ನೂ ಒಳ್ಳೆಯದು. ಆನಂತರ ಆ ಪೇಪರ್ಸ್ನೆಲ್ಲ ನೀಟಾಗಿ ರಿಮೂವ್ ಮಾಡ್ಬೋದು. ಚೆನ್ನಾಗಿ ಒಣಗಬೇಕು ಅದು ಬೆಲ್ಲ. ಹಸಿಲೇ ತೆಗೆದುಬಿಟ್ರೆ ಅದೆಲ್ಲ ಕಲಿಸ್ಕೊಂಬಿಡುತ್ತೆ. ಹಾಗಾಗಿ ಇದಕ್ಕೆಲ್ಲ ಮೇಯ್ನಾಗಿ ಪಾಕನೇ ಇಂಪಾರ್ಟೆಂಟು. ಪಾಕ ತೆಗಿಯಕ್ಕೆ ಬಂದರೆ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ನೋಡೋಕೆ ತುಂಬ ಸುಲಭ ಅನಿಸುತ್ತೆ, ಬಟ್ ಅಷ್ಟು ಸುಲಭವಾಗಿ ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ಬರೋರೇ ಮಾಡಬೇಕು. ಸೊ ನಾ ಇಲ್ಲಿ ಟೇಸ್ಟ್ ಮಾಡ್ತಾಯಿದ್ದೀನಿ ತಣ್ಣಗಾಗಿದೆಯಾ ಏನು ಅಂತ. ತೆಗಿಬೇಕಾದಾಗ ಆ ಥರ ಚೆನ್ನಾಗಿ ಉಜ್ಜಬೇಕು. ಸೊ ಆ ಥರ ನಾನು ಎಲ್ಲ ಕಡೆ ಮುಟ್ಟಿ ನೋಡ್ತಾಯಿದ್ದೆ, ಮೇಲಿಂದ ಗೊತ್ತಾಗುತ್ತೆ ನಿಮಗೆ, ಮುಟ್ಟಿದ್ರೆ ಫೀಲ್ ಆಗುತ್ತೆ ಅದು ಗಟ್ಟಿಯಾಗಿದೆ ಅಂತ. ಆ ಥರ ಫುಲ್ಲು ಗಟ್ಟಿಯಾಗಬೇಕು, ಇಲ್ಲ ಹಸಿ ಇದ್ದರೆ ಎಲ್ಲ ಮುರ್ಕೊಂಬಿಡುತ್ತೆ. ಈ ಥರ ಸ್ಟ್ರಾನಲ್ಲಿ ಅಮ್ಕಿ ಅಮ್ಕಿ ತುಂಬಬೇಕು. ಇವಾಗ ಹುರ್ಗಡ್ಲೆದು ಕೋನ್ ಮಾಡ್ತಾಯಿದ್ದಾರೆ. ಸೊ ನಾನು ಮಾಡಿಸಿದ್ದು ಬಿಳಿ ಎಳ್ಳು ಮತ್ತು ಹುರ್ಗಡ್ಲೆ ಎರಡೂ ಕೋನ್ ಮಾಡಿಸಿದ್ದೆ. ಮತ್ತು ಇನ್ನೇನು ಮಾಡಿದ್ವಿ, ಕಡಲೆಪುರಿ ಉಂಡೆ ಮಾಡಿಸ್ಬಿಟ್ಟೆ ನಾನು. ಉಂಡೆ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಅದು ಕೋನ್ ಮಾಡೋದಕ್ಕಿಂತ ಉಂಡೆ ಮಾಡೋದೇ ಬೆಸ್ಟು. ಅದು ಅಷ್ಟೇ ತುಂಬಾ ಕಷ್ಟ, ಬಟ್ ನೋಡೋದಕ್ಕೆ ಸುಲಭ ಆಗಿರುತ್ತೆ. ಆದರೆ ಅಣ್ ಅಂಗಡೀಲಿ ಇದೆಲ್ಲ ತರಬೇಕು ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಸೊ ನಾವು ಎಲ್ಲ ಕೋನನ್ನು ಮೂರು ಮೂರು ಮಾಡ್ಕೊಂಡಿದ್ವಿ, ಮತ್ತು ಉಂಡೆನೂ ಮೂರು, ಮತ್ತು ಬಿಳಿ ತಂಬಿಟ್ಟು ಮೂರು, ಕಪ್ಪು ತಂಬಿಟ್ಟು ಎರಡು, ಅಂದರೆ ತಟ್ಟೆ ಗಿಡಕ್ಕೆ ದೊಡ್ಡ ದೊಡ್ಡದು ಮಾಡ್ಕೊಂಡಿದ್ವಿ. ಚಿಕ್ಕ ಚಿಕ್ಕದೆಲ್ಲ ಬಂದು ರಿಟರ್ನ್ ಗಿಫ್ಟು ಬಂದವ್ರಿಗೆ, ಮನೆಯವ್ರು ಯಾರು ಇದ್ದರೆ ರಿಲೇಟಿವ್ಸು, ಅಕ್ಕ ತಂಗೀರು, ಅತ್ತಿಗೆದಿರು ಈ ಥರ ಇದ್ದರೆ ಅವರು ಕೊಟ್ಟು ಕಳ್ಸೋಕ್ಕೆ ಅಂತ. ಸಾಮಾನ್ಯ ಈ ಫಂಕ್ಷನ್ಗಳಲ್ಲಿ ಈ ತಿಂಡಿಗಳನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಎಲ್ಲರೂ. ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡ್ರೆ ಕೈ ಸುಡಲ್ಲ. ಕೈ ಸುಟ್ಟಾಗ ಮಾತ್ರ ಕೈಯನ್ನು ಡಿಪ್ ಮಾಡ್ಕೊಂಡು ಡಿಪ್ ಮಾಡಿಕೊಂಡು ಹಿಂಗೆ ನೀಟಾಗಿ ಕೈಯಲ್ಲಿ ಲಾಸ್ಟಲ್ಲಿ ಸಮತಟ್ಟಾಗಿ ಫಿಲ್ ಮಾಡ್ಕೋಬೇಕು. ಆವಾಗ ನೀಟಾಗಿ ಬರುತ್ತೆ ಕೋನು. ತುಂಬಾ ಚೆನ್ನಾಗಿ ಬಂದಿದೆ ಕೋನಂತೂ, ಸಖತ್ತಾಗಿ ಬಂದಿದೆ ಶೇಪ್ ಅಂತೂ. ಇದನ್ನು ಲಾಸ್ಟಲ್ಲಿ ರ್ಯಾಪ್ ಮಾಡುವಾಗ ನಿಮಗೆ ತೋರಿಸ್ತೀನಿ ನಾನು. ಸೊ ಇವಾಗ ಬೆಲ್ಲ ಮತ್ತು ಕಾಯಿ ಈ ತಟ್ಟೆ ಸಾಮಾನಿಗೆಲ್ಲ ಮಾಮೂಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಅವರು ಮಾಡ್ತಾರಲ್ಲ, ಅಂದರೆ ಇದು ಬ್ಲೌಸ್ಗೆ ಹಾಕುವಂತಹ ಲೇಸ್ನೆಲ್ಲ ಆ ಥರ ಡಿಸೈನ್ ಮಾಡೋಣ ಅಂತ ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ನನಗೂ ಗೊತ್ತಿಲ್ಲ. ಸೊ ಈ ಥರ ಸಮತಟ್ಟಾಗಿ ಮಾಡಿಕೊಂಡು ಇಟ್ಕೊಳ್ಟ್ರೆ ಅದ್ರ ಪಾಡ್ಗೆ ಅದು ಒಣಗುತ್ತೆ. ನೆಕ್ಸ್ಟ್ ಇನ್ನೇನು ಮಾಡಬೇಕು ಮಾಡ್ತಾ ಇರ್ಬೋದು. ಇವಾಗ ಕಡಲೆಪುರಿ ಉಂಡೆ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ನಾನು ಬಂದು ಒಂದು ಸೈಡು, ನಮ್ಮ ಮನೆಯವ್ರು ಸ್ವಲ್ಪ ಬೇಗ ಬಂದಿದ್ದರು. ಬೇಗ ಅಂದರೆ ಏನೋ ಐದುವರೆನೋ ಏನೋ ಬಂದಿದ್ದರು. ಹಾಗಾಗಿ ನಾನಿವಾಗ ಬೆಲ್ಲಕ್ಕೆಲ್ಲ ಇದು ಲೇಸ್ ಅಂಟಿಸ್ಕೊತಾ ಇದ್ದೀನಿ. ಎಲ್ಲ ಬೆಲ್ಲಕ್ಕೂ ಎಲ್ಲ ಕಾಯಿ ಎಲ್ಲ ಹಣ್ಣಿಗೂ ಅಂಟಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ ಕೆಳಗಿರೋ ಬೆಲ್ಲಗಳೆಲ್ಲ ಏನು ಕಾಣಲ್ಲ, ಮೇಲಿಡ್ತೀವಿ ನೋಡಿ ಸ್ಟೆಪ್ಪು, ಅದು ಕಾಣುತ್ತೆ. ಅಷ್ಟು ಕಾಣಿಸ್ಕೊಂಡ್ರೆ ಸಾಕು. ಸೊ ನಾನು ಒಂದು ಆರು ಬೆಲ್ಲಕ್ಕೆ ಈ ಥರ ನೀಟಾಗಿ ಅಂಟಿಸ್ಕೊತಾ ಇದ್ದೀನಿ. ಈ ಗನ್ನದು ಶು ಗಮ್ ಇದೆಯಲ್ಲ, ಅಂದರೆ ಎಂತ ಹೇಳ್ತಾರೆ, ಗ್ಲೂ ಗನ್ ಗಮ್ ಅಂತ ಹೇಳ್ತಾರೆ ಈ ಸ್ಟಿಕ್ಸು. ಇದು ಬಂದು ಗನ್ನಲ್ಲಿ ಮಾಡ್ಕೊಳ್ತಾರೆ ಕೆಲವರು, ಬಟ್ ಅದು ಅಷ್ಟು ಚೆನ್ನಾಗಿ ಬೇಗ ಕೂರೋದು ಇಲ್ಲ, ಆಮೇಲೆ ಕೆಲಸ ಬೇಗ ಸಾಗಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಏನು ಪ್ಲ್ಯಾನ್ ಮಾಡಿದ್ದಾರೆ ಗೊತ್ತಾ, ಈ ಥರ ಮೇಣದ ಬತ್ತಿ ಅಂಟಿಸ್ಕೊಂಡ್ಬಿಡ್ತಾರೆ. ಅಂಟಿಸ್ಕೊಂಡು ಆ ಸ್ಟಿಕ್ಸ್ ಇರುತ್ತಲ್ಲ ಅದನ್ನು ಕಾಯಿಸ್ಕೊಳ್ಳೋದು. ಕಾಯಿಸ್ಕೊಂಡು ಹೇಗೆ ಅಂದರೆ ಈ ಸೀಲ್ ಒತ್ತುತ್ತಾರಲ್ಲ ಆ ಥರ ಮಾಡಿಕೊಡ್ತಾರೆ. ತುಂಬಾ ನೀಟಾಗಿ ಬರುತ್ತೆ, ಅದು ಬೇಗನೂ ಆಗುತ್ತೆ ಕೆಲಸ, ಮತ್ತು ಕ್ಲೀನಾಗೂ ಕಚ್ಕೊಳ್ಳುತ್ತೆ. ಸೊ ನಾವು ಇದೇ ಮೆಥಡಲ್ಲಿ ಎಲ್ಲದಕ್ಕೂ ಮಾಡ್ಕೊಂಡಿದ್ದೀವಿ. ಅಂದರೆ ಎಲ್ಲದಕ್ಕೂ ಅಂದರೆ ಏನೇನು ಡೆಕೋರ್ ಮಾಡಬೇಕೋ ಅದಕ್ಕೆ ಇಲ್ಲಿ ನೋಡಿ ಈ ಥರ ಚೆನ್ನಾಗಿ ಮೇಣದಲ್ಲಿ ಬಿಸಿ ಮಾಡ್ಕೊಳ್ಳೋದು ಮುಂದೆಗಡೆ. ಆವಾಗ ಅದು ಕರಗುತ್ತೆ. ಅದು ಕರಗಿದ ತಕ್ಷಣ ಈ ಸೀಲ್ ಒತ್ತುತ್ತಾರಲ್ಲ ಆ ಥರ ಹಾಕ್ಕೊಳ್ಳೋದು. ಆವಾಗ ಬೇಗ ಫಿನಿಶಿಂಗ್ ಬರುತ್ತೆ ಮತ್ತು ಅಷ್ಟೇ ಚೆನ್ನಾಗಿ ಕೂರುತ್ತೆ ಗಮ್ಮಲ್ಲಿ ನೋಡಿ. ಈ ಥರ ಮಾಡ್ಕೊಳ್ಳೋದು. ಆ ಥರ ಮಾಡ್ಕೊಂಬಿಟ್ಟು ಹಿಂಗೆ ಟೇಪ್ನ ಟೈಟಾಗಿ ಎಳ್ಕೊಂಡು ಹಿಂಗೆ ಸ್ಟಿಫ್ ಮಾಡಿ, ಕೈ ಸುಡುತ್ತೆ ಅಂದರೆ ಅಲ್ಲಿ ಕತ್ರಿ ಇಟ್ಕೊಂಡಿರ್ತೀವಲ್ಲ, ಆ ಕತ್ರಿಲಿ ಹಿಂಗೆ ಮಾಡ್ಕೊಳ್ತೀನಿ. ಎರಡೇ ಎರಡು ಸೆಕೆಂಡ್ ಬಿಟ್ಟರೆ ಸಾಕು, ಅದು ಡ್ರೈ ಆಗಿಬಿಡುತ್ತೆ. ಆ ನಂತರ ಕಟ್ ಮಾಡ್ಕೊಳ್ಳೋದು. ಸೊ ನಿಮ್ಗೆ ಯಾರಿಗಾರ ಗ್ಲೂಗನ್ ಬಳಸಿ ನಿಮ್ಗೆ ಯಾಕೋ ಸ್ಯಾಟಿಸ್ಫೈ ಆಗಿಲ್ಲ ಅಂದವರು ಈ ಥರ ಟಿಪ್ಸ್ನ ಫಾಲೋ ಮಾಡಿ, ಬೇಗನೂ ಆಗುತ್ತೆ ಕೆಲಸ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಆರು ಬೆಲ್ಲ ಮಾಡ್ಕೊಂಡಿದ್ದೀನಿ. ಸೊ ಈ ಕಡೆ ಬಂದರೆ ಇವಾಗ ಕಡಲೆಪುರಿ ಉಂಡೆ ಮಾಡ್ತಾಯಿದ್ದಾರೆ, ದೊಡ್ಡ ದೊಡ್ಡದು. ಕೈ ಸುಡುತ್ತೆ, ಸೊ ಹಾಗಾಗಿ ಆಮೇಲೆ ಅಂಟ್ಕೋಬಾರ್ದು ಅದು ಒಂದು ಕೈಗೆ ಅಂದ್ಬಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮಾಡ್ತಾಯಿದ್ದಾರೆ ಆಂಟಿ ಮತ್ತು ನಮ್ಮ ಅತ್ತಿಗೆ ಇಬ್ಬರೂ. ಸೊ ಸಾರಿ, ಕೆಂಬಂತು ಸ್ವಲ್ಪ. ಇವಾಗ ಬಂದು ಮುದ್ದೆ ಕಟ್ಕೋತಾ ಇದ್ದಾರೆ. ಯಾಕಂದರೆ ತುಂಬ ದೊಡ್ಡ ದೊಡ್ಡದಾಗಿ ಬರಬೇಕು. ದೊಡ್ಡ ದೊಡ್ಡದಾಗಿ ಅಂದರೆ ಒಂದು ಮೀಡಿಯಮ್ ಸೈಜ್ ಆದ್ರೂ ಅದು ಕಟ್ಟೋದು ತುಂಬ ಕಷ್ಟ ಇರುತ್ತೆ, ಉದುರ್ತಾ ಇರುತ್ತೆ ಕಡಲೆಪುರಿ, ಕೈಗೆ ಬೇರೆ ಅಂಟ್ಕೋತಾ ಇರುತ್ತೆ, ನೀರು ಹಚ್ಕೋತಾ ಇರ್ಬೇಕು. ಈ ಕಡೆ ಹಿಟ್ಟು ಸ್ವಲ್ಪ ಉದುರಿಸ್ಕೊಂಡು, ಅಂದರೆ ಪುಡಿ ಹಿಟ್ಟು ಇಟ್ಕೊಂಡಿರ್ತಾರೆ ಕೈಗೆ ಅಂಟದಿರಂಗೆ, ಆ ಥರ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾರೆ. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಮಾಡ್ಬೋದು. ಬಟ್ ಕಲ್ತಿರಬೇಕು. ಅದೇ ಹೇಳದ್ನಲ್ಲ, ಮೇಯ್ನಾಗಿ ಇದೆಲ್ಲದರಲ್ಲೂ ಕಜ್ಜಾಯ ಆಗಲಿ ಸಿಹಿ ಪದಾರ್ಥಗಳಿಗೆ ಮೇಯ್ನಾಗಿ ಪಾಕನೇ ಇಂಪಾರ್ಟೆಂಟು.
ಸೊ ಅದು ತೆಗಿಯೋ ಮೆಥಡ್ ಗೊತ್ತಿದ್ದರೆ ಮಾಡ್ಬೋದು. ಸೊ ನಮ್ಮ ಕಡೆ ಬಂದು ಈ ಥರದ್ದೆಲ್ಲ ಏನು ಮಾಡಲ್ಲ, ಬರೀ ತಂಬಿಟ್ಟು ಮಾಡಿಕ್ತಾರೆ. ಬಟ್ ಇವಾಗ ಟ್ರೆಂಡ್ ಇರೋದ್ರಿಂದ ಮಾಡ್ತೀವಿ. ಆದರೆ ಆಂಟಿ ಮನೆ ಕಡೆ ಮಾಡ್ತಾರೆ, ಯಾಕಂದರೆ ಅವರು ಗೌಡಾಸ್ ಅಲ್ವಾ, ಹಾಗಾಗಿ ಅವರು ಹೊಸ್ಗೆ ಸಾಮಾನು ಮಾಡ್ತಾರಲ್ಲ, ಹಾಗಾಗಿ ಅವ್ರಿಗೆ ಬರುತ್ತೆ ಈ ತಿಂಡಿ ಎಲ್ಲ. ಆದರೆ ನಮ್ಮ ಅತ್ತಿಗೆಗೆ ಈ ತಿಂಡಿ ಎಲ್ಲ ಮಾಡೋಕ್ಕೆ ಅವ್ರಿಗೆ ಗೊತ್ತು, ಅವ್ರು ಮಾಡಿಕೊಡ್ತಾರೆ. ಫ್ರೆಂಡ್ಗಳ ಮನೇಲಿ ಫಂಕ್ಷನ್ಗಳೆಲ್ಲ ಇದ್ದರೆ ಅವ್ರ ಹತ್ರ ಇಷ್ಟು ಚಾರ್ಜ್ ಅಂತ ಇಸ್ಕೊಂಡು ಅವರು ಮಾಡಿಕೊಡ್ತಾರೆ. ಸೊ ಇವಾಗಂತೂ ಫ್ರೆಂಡ್ ಆದ್ರೂ ಯಾರು ಪಾಪ ಈಸಿಯಾಗಿ ಮಾಡಿಕೊಡಲ್ಲ ಅಲ್ವಾ, ಒಂದು ಸ್ವಲ್ಪ ದುಡ್ಡಾದರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯಾಕಂದರೆ ಪಾಪ ಎಲ್ಲ ಕೆಲಸ ಅವರೇ ಮಾಡೋದು, ಯಾಕಂದರೆ ಈ ಕೆಲಸಗಳು ಎಲ್ಲರಿಗೂ ಗೊತ್ತಿರಲ್ಲ, ಹಾಗಾಗಿ ತುಂಬ ಎಫರ್ಟ್ ಹಾಕ್ತಾರೆ. ನೋಡಿದಷ್ಟು ಸುಲಭ ಅಲ್ಲ, ಅಷ್ಟೇ ಕೆಲಸನೂ ಹಿಡಿಯುತ್ತೆ. ಬ್ಯಾಕ್ಡ್ರಾಪಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ಕೋಬೇಕಾಗತ್ತೆ. ಬೆಲ್ಲ ಕುಟ್ಕೊಳ್ಳೋದಾಗಲಿ, ಪಾಕ ಹಾಕ್ಕೊಳ್ಳೋದಾಗಲಿ, ಮತ್ತು ತಂಬಿಟ್ಟಿಗೆಲ್ಲ ಕೊಬ್ಬರಿ ತುರ್ಕೊಳ್ಳೋದು, ಹುರ್ಗಡ್ಲೆ, ಪ್ರತಿಯೊಂದು ಅಳತೆ ಪ್ರಮಾಣ ಎಲ್ಲ ಗೊತ್ತಿರಬೇಕು. ಹಾಗಾಗಿ ಇವಾಗ ನೋಡಿ ಇಬ್ಬರು ಉಂಡೆ ಕಟ್ಬಿಟ್ರು ಒಂದೇ ಸಮಕ್ಕೆ. ಇವಾಗ ಇಬ್ಬರು ಪೋಸ್ ಕೊಡ್ತಾರೆ ನೋಡಿ, ಒಂದೊಂದು ಫೋಟೋ ಹೊಡೆಸ್ಕೊಳ್ಳೋಕ್ಕೋಸ್ಕರ. ತುಂಬ ಚೆನ್ನಾಗಿ ಮಾಡಿಕೊಟ್ರು ಇಬ್ಬರು ಸೇರಿಕೊಂಡು ಉಂಡೆನ ರೆಡಿ ಮಾಡಿಬಿಟ್ರು ಕೊನೆಗೂ. ನೋಡಿ ನಾವು ಹಾಗೇ ಇದು ಎಂಥದ್ದು ಕಾಮಿಡಿ ಫಿಲಮಲ್ಲಿ ಮಾಡ್ತಾರೆ ನೋಡಿ, ಆ ಲಾಡುನ ವಿಷಯದ ಲಾಡು ಅಂತ ಗುರು ಶಿಷ್ಯರು ಫಿಲಮಲ್ಲಿ ಅದು ನೆನಪಾಗ್ತಾಯಿತ್ತು ಈ ಲಾಡುಗಳು ನೋಡಿ. ಸೊ ಅದನ್ನೇ ಮಾತಾಡ್ಕೊಂಡು ನಗ್ತಾಯಿದ್ವಿ ಇಬ್ಬರು ಕ್ಯಾಚ್ ಕ್ಯಾಚ್ ಆಡಿ ಅಂತ. ಸೊ ಫೈನಲಿ ಇಷ್ಟು ಕೋನ್ ರೆಡಿ ಮಾಡಿದ್ದೀವಿ. ಒಂದು ಮೂರು ಪುರಿ ಉಂಡೆ ಮಾಡ್ಕೊಂಡ್ವಿ. ಮಿಕ್ಕಿದ ಸ್ವಲ್ಪ ಪುರಿ ಉಂಡೆ, ಎರಡು ಉಂಡೆ ಚಿಕ್ಕ ಚಿಕ್ಕದಾಗಿತ್ತು, ಮಕ್ಕಳು ತಿನ್ಕೊಂಡ್ರು. ಸೊ ಬನ್ನಿ ಇವಾಗ ನಮ್ಮ ಬೆಲ್ಲ ಹೇಗಾಗಿದೆ ಅಂತ ತೋರಿಸ್ತೇನೆ ನೋಡಿ. ಇಷ್ಟೇ ಒಂದು ಆರು ಬೆಲ್ಲ ಮಾಡ್ಕೊಂಡಿದ್ದೀನಿ. ಸೊ ಫುಲ್ಲು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಸುಮ್ಮನೆ ಹೆವಿ ರಿಸ್ಕು ಅವೆಲ್ಲ. ನಮಗೆ ಮೇನಾಗಿ ಜನಕ್ಕೆ ಏನು ಕಾಣಿಸುತ್ತೆ ಮೇಲ್ಗಡೆ ಅಷ್ಟಕ್ಕೆ ಮಾತ್ರ ಡಿಸೈನ್ಸ್ ಮಾಡ್ಕೊಂಡ್ರಾಯ್ತು. ಸೊ ಇವಾಗ ಫೈನಲಿ ಈ ಥರ ಕೋನೆಲ್ಲ ನೀಟಾಗಿ ರಿಮೂವ್ ಮಾಡಿದ್ದೀನಿ. ಇವಾಗ ಈ ಥರ ಏನು ಹೇಳ್ತಾರೆ ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆನ್ಸಿ ಶೀಟ್ ಸಿಗತ್ತೆ. ಸೊ ಇದು ಫುಲ್ಲು ಒಂದು ರೋಲೇ ತರಿಸ್ಬಿಟ್ಟಿದೆ, ಯಾಕಂದರೆ ಪೇ ಇದು ಪ್ಲೇಟ್ಸ್ಗೆಲ್ಲ ಕವರ್ ಮಾಡಬೇಕಾಗಿತ್ತು. ಹಾಗಾಗಿ ಈ ಥರ ಲಾಸ್ಟಲ್ಲಿ ನಾವು ನೀಟಾಗಿ ಕವರಿಂಗ್ ಮಾಡಿ, ಇನ್ನು ನಮಗೆ ಸ್ವಲ್ಪ ಹಸಿ ಅನಿಸಿದ್ರೆ ಈ ಥರ ನೀಟಾಗಿ ಕವರಿಂಗ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡಿ. ಎರಡು ದಿವಸ ಬಿಟ್ಟರೆ ನೀಟಾಗಿ ಬರುತ್ತೆ. ಆ್ಯಕ್ಚುಲಿ ನಮ್ಮದು ನೀಟಾಗಿ ಬಂದಿದೆ, ನಾನು ನೀಟಾಗಿ ಸೆಟಪ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಕ್ಲೀನಾಗಿ ರ್ಯಾಪ್ ಕಾಣಬೇಕಲ್ವ, ಹಾಗಾಗಿ ಇವಾಗ ಡಸ್ಟು ಆಗಲ್ಲ, ಆಮೇಲೆ ಗಲೀಜು ಆಗಲ್ಲ, ಯಾರು ಮುಟ್ಟಿದ್ರು ಏನೂ ಅನಿಸಲ್ಲ. ಯಾಕಂದರೆ ತಿಂಡಿ ಪದಾರ್ಥಗಳಾಗಿದ್ದರಿಂದ ತುಂಬಾ ನೀಟಾಗಿ ಹೈಜೆನಿಕ್ ಆಗಿರಬೇಕಲ್ವ. ಈ ಥರ ನಾವು ರೋಲ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಸೊ ತಿಂಡಿ ಪದಾರ್ಥ ಎಲ್ಲ ಮುಗೀತು. ಇವಾಗ ಪುಳಿಯೋಗರೆ ಗೊಜ್ಜಿಗೆ ಬಂದಿದ್ದೀವಿ. ಏನು ತಿಕ್ಕೆ ಅಂದರೆ ಫ್ರೈಡೇ ಬಂದು ಮೆಹಂದಿ ಮತ್ತು ಬಳೆ ಹಾಕಿಸ್ತಾ ಇದ್ದೀನಲ್ಲ, ಫ್ರೈಡೇ ಅಂದರೆ ಇವತ್ತೇ ಇವತ್ತೇ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಇದು ನಿನ್ನೆ ವೀಡಿಯೋ. ಸೊ ಹಾಗಾಗಿ ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಕೊಂಡ್ರೆ, ಅನ್ನ ಕಲಸಿ ಇಟ್ಕೊಂಡ್ಬಿಟ್ರೆ ಬಂದವ್ರಿಗೆ ಏನಾರು ಊಟಕ್ಕೋ ಸ್ನ್ಯಾಕ್ಸ್ಗೋ ಕೊಡಲೇಬೇಕಲ್ವ, ಹಾಗಾಗಿ ಅದನ್ನು ಮಾಡ್ತಾಯಿದ್ದೀವಿ ನೋಡಿ. ಕೋನೆಲ್ಲ ಈಗ ನೀಟಾಗಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀವಿ. ಪುರಿ ಉಂಡೆನೂ ಮೂರು ರೆಡಿ ಆಯಿತು. ಅದಕ್ಕೂ ಕೂಡ ರ್ಯಾಪ್ ಮಾಡಿಬಿಟ್ಟಿದ್ದೀನಿ, ತಂಬಿಟ್ಟು ಎಲ್ಲ ನೀಟಾಗಿ ಫಿನಿಶಿಂಗ್ ಆಯಿತು. ಸೊ ಈ ವ್ಲಾಗ್ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋ ಎಲ್ಲರೂ ನೋಡಿದ್ದಕ್ಕೆ ಎಂಡ್ವರೆಗೂ thank you so much.